ಬರಹ ಬದಲಾಗದು ಯಾರಿಂದ? ಬಂಧುಗಳ್ಯಾರು ನಮಗಿಲ್ಲ, ಬಂಧುಗಳ್ಯಾರು ನಮಗಿಲ್ಲ, ಬರೀ ಭ್ರಮೆಯೇ ನಮಗೆಲ್ಲ.
ಹೇ ದೇವ ಮಾರುತೇಶ್ವರ, ಯಾಕಪ್ಪ ತಂದೆ ನಮ್ಮಂತ ಬಡವರ ಬಾಳಿನಲ್ಲಿ ಈ ರೀತಿ ಕಷ್ಟಗಳನ್ನು ಕೊಡುತ್ತಿರುವೆ? ಅಂದು ದೇವರಾಜರ ಸಾವು, ಇಂದು ನನ್ನ ಅತ್ತಿಗೆಯ ಶೀಲಕ್ಕೆ ಕಳಂಕದ ಅಪವಾದದಿಂದ ದೇವತಾ ಸ್ವರೂಪಿಯಾದ ನನ್ನ ಅತ್ತಿಗೆಯನ್ನು ಈ ಜನರಿಲ್ಲದ ಜಂಗಲಿನಲ್ಲಿ ಹೇಗೆ ಬಿಟ್ಟು ಹೋಗಲಿ ದೇವ?
ಮೈದುನ, ಸಮಾಧಾನ ಮಾಡಿಕೊಳ್ಳಪ್ಪ, ಸಮಾಧಾನ ಮಾಡ್ಕೋ. ನನ್ನ ಪತಿ ದೇವರಿಗೆ ಮಾನಿಗೆಟ್ಟ ಹೆಣ್ಣಾಗಿ ಮನೆಯಿಂದ ಹೊರ ಬಂದ ನನಗೆ ಆ ದೇವರು ಸರಿಯಾದ ಶಿಕ್ಷೆಯನ್ನೇ ಕೊಟ್ಟು ಬಿಟ್ಟಪ್ಪ, ಸರಿಯಾದ ಶಿಕ್ಷೆ ಕೊಟ್ಟು ಬಿಟ್ಟ.
ಅತ್ತಿಗೆಮ್ಮ, ಅಳಬೇಡಮ್ಮ, ಅಳಬೇಡ. ನಿನ್ನ ಶೀಲಕ್ಕೆ ಕಳಂಕದ ಅಪವಾದ ಬರುವಂತೆ ಕ್ರಿಮಿನಲ್ ಫೋಟೋ ತಯಾರಿಸಿದ ಪಾಪಿ ಶೋಭರಾಜ ತನಗೆ ಜನ್ಮ ನೀಡಿದ ಜನನಿಯ ಉದರದೊಳಗೆ ಅಡಗಿ ಕುಳಿತರೂ ಸರಿ, ಅವನನ್ನು ಅಡ್ಡಡ್ಡಾಗಿ ಸೀಳದೆ ಬಿಡುವುದಿಲ್ಲಮ್ಮ ಈ ನಿನ್ನ ಮೈದುನ. ಇದು ಸತ್ಯ ಕಣಮ್ಮ, ಸತ್ಯ ಅತ್ತಿಗೆ. ಆದರೆ ಅತ್ತಿಗೆ, ನಾನು ನಿನ್ನನ್ನು ಈ ಜನರಿಲ್ಲದ ಜಂಗಲಿನಲ್ಲಿ ಒಂಟಿಯಾಗಿ ಬಿಟ್ಟು ಹೊಂಟೆನಲ್ಲಮ್ಮ, ನನ್ನ ಪಾಪಿ ಅತ್ತಿಗೆಮ್ಮ, ನನ್ನ ಪಾಪಿ.
ನೀನು ಪಾಪಿ ಅಲ್ಲ ಮೈದುನ, ನೀನು ಪುಣ್ಯವಂತಪ್ಪ, ಪುಣ್ಯವಂತ. ನಿಮ್ಮ ರಾಮರಾಜ್ಯದಲ್ಲಿ ಸೀತೆಯಾಗಿ ಬದುಕಲು ಕಲಿಯದ ನಾನೊಂದು ಪಾಪಿ ಹೆಣ್ಣಪ್ಪ, ನಾನೊಬ್ಬಳ ಮಹಾಪಾಪಿ.
ಅತ್ತಿಗೆ, ರಾಮಾಯಣದಲ್ಲಿ ಶ್ರೀರಾಮ ಸೀತೆಗಿಟ್ಟ ಅಗ್ನಿ ಪರೀಕ್ಷೆಯಲ್ಲಿ ಪತಿವ್ರತೆ ಎಂಬ ಸಂದೇಶ ಇಡೀ ಜಗತ್ತಿಗೆ ತಿಳಿದಂತೆ ನೀನು ಕೂಡ ಸೀತಾಮಾತೆ ತರನೇ ನನ್ನ ನಿಟ್ಟ ಅಗ್ನಿ ಪರೀಕ್ಷೆಯಲ್ಲಿ ಪಾಸ್ ಆಗ್ತೀಯಮ್ಮ, ಪಾಸ್ ಆಗ್ತೀಯ. ಆದರೆ ನಮ್ಮ ಸಂಸಾರದಲ್ಲಿ ಕಣ್ಣೀರನ್ನು ಕಡಲಾಗಿ ಹರಿಸಿ ರಾಮಾಯಣದ ರಾವಣನಂತೆ ದರ್ಪ ತೋರಿಸಿ ಮೆರೆಯುತ್ತಿರುವ ಶೋಭರಾಜ ಮತ್ತು ಮೇಘರಾಜರ ರಕ್ತ ಕುಡಿದು ಈ ಕತೆಗೆ ರಕ್ತ ರಾಮಾಯಣ ಎಂದು ಅರ್ಥ ನೀಡುವೆನಮ್ಮ ನಿನ್ನ ಶೀಲಕ್ಕೆ ಬಂದ ಕಳಂಕದಿಂದ.
ಆಯ್ತಪ್ಪ ಮೈದುನ, ಹೋಗಿ ಬರಪ್ಪ.
ಅತ್ತಿಗೆಮ್ಮ, ಈ ನಿನ್ನ ಮೈದುನ ಈ ಹೋರಾಟದಲ್ಲಿ ಗೆದ್ದು ಬರಲಿ ಎಂದು ಹರಸಿ ಆಶೀರ್ವಾದ ಮಾಡಮ್ಮ.
ಎದ್ದೇಳಪ್ಪ, ಎದ್ದೇಳು. ನೀನು ಯಾವಾಗ್ಲೂ ಜಯಶಾಲಿಯಾಗಿ ಬರ್ಬೇಕಪ್ಪ. ಆ ನೀಚ ಕಾಮುಕನ ತಲೆ ತೆಗೆದು ಗೆದ್ದು ಬಾ ಮೈದುನ, ಗೆದ್ದು ಬಾ.
ಆಯ್ತು ಅತ್ತಿಗೆಮ್ಮ, ನಾನಿನ್ನು ಬರುತ್ತೇನೆ.
ಆಯ್ತಪ್ಪ, ಹೋಗಿ ಬಾ. ಅಪ್ಪ, ತಾಯಿ ದುರ್ಗಾ ಪರಮೇಶ್ವರಿ, ನಾನು ಯಾವ ತಪ್ಪು ಮಾಡಿದನಂತ ನನ್ನ ಬಾಳಿನಲ್ಲಿ ಈ ರೀತಿ ವಿಧಿಯ ಆಟವನ್ನೇ ಆಡಿಸುತ್ತಿರುವೆ ತಾಯಿ. ನನ್ನ ಪತಿ ದೇವರಿಗೆ ಮಾನಗೆಟ್ಟವಳಾಗಿ ಕೆಟ್ಟ ಸೂಳೆ ಎಂಬ ಪಟ್ಟವನ್ನ ಕಟ್ಟಿಕೊಂಡು ಮನೆಯಿಂದ ಹೊರಬಂದ ನಾನು ಸೂಳೆಯಾಗಿ ಸಮಾಜದಲ್ಲಿ ನಾನು ಬದುಕಬಾರ್ದು. ಇಲ್ಲ, ನಾನು ಸಾಯ್ಬೇಕು. ಹೌದು, ನಾನು ಸಾಯುವುದೇ ಒಳ್ಳೆಯದು.
ಏಯ್, ಸಾಯಲು ಸಿದ್ಧಳಾದ ಸತಿ ಸಾವಿತ್ರಿ.
ಯಾರು? ನಾನು ನಾನು ಸತಿ ಸಾವಿತ್ರಿನ?
ಹೌದು, ಹೆದರಬೇಡಮ್ಮ, ಹೆದರಬೇಡ. ಇದು ಸತ್ಯದ ವಾಣಿ. ಅಶ್ವಿನಿ, ನೀನು ಮಹಾಗರತಿ ಕಣಮ್ಮ, ನೀನು ಮಹಾಗರತಿ. ಸತಿ ಸಾವಿತ್ರಿ ಅಂತ ಸಮಾಜದ ಜನತೆಗೆ ಗೊತ್ತು. ಆದರೆ ನಿನ್ನ ಗಂಡನಿಗೆ ನೀನು ಸತಿ ಸಾವಿತ್ರಿ ಅಂತ ತಿಳಿಯುವವರೆಗೂ ನೀನು ಸಾಯಬಾರ್ದು ಕಣಮ್ಮ, ನೀನು ಸಾಯಬಾರ್ದು. ನನ್ನ ಸತಿ ಸೂಳೆಯಾಗಿ ಸತ್ತಳೆಂದು ನಿನ್ನ ಪತಿರಾಯ ತಿಳಿದುಕೊಂಡು ಬಿಡ್ತಾನಮ್ಮ, ನಿನ್ನ ಪತಿರಾಯ ತಿಳಿದುಕೊಂಡು ಬಿಡುತ್ತಾನೆ. ಅವನಿಗೆ ನೀನು ಗರತಿ ಅಂತ ತಿಳಿಯುವವರೆಗೂ ನೀನು ಸಾಯಬಾರದು ಕಣಮ್ಮ, ನೀನು ಸಾಯಬಾರದು.
ಹಾಗಾದ್ರೆ ಹಾಗಾದ್ರೆ ನಾನು ಇನ್ನು ಈ ವನವಾಸವನ್ನು ಅನುಭವಿಸ್ಬೇಕಾ?
ಹೌದು ಅಶ್ವಿನಿ, ಹೌದು, ಅನುಭವಿಸಲೇಬೇಕು. ಯಾಕೆಂದರೆ ನಿನ್ನ ಗಂಡನ ಅಂತರಂಗದಲ್ಲಿ ಅಡಗಿರುವ ಸಂಶಯದ ಸಾರಾಂಶ ವಾಸಿಯಾಗುವ ತನಕ ನೀನು ಸಾಯಬಾರದು ಅಶ್ವಿನಿ, ನೀನು ಸಾಯಬಾರದು. ನಾನಿನ್ನು ಬರುತ್ತೇನಮ್ಮ, ನಾನಿನ್ನು ಬರುತ್ತೇನೆ.
ಹೌದು ಹೌದು, ನಾನು ಸಾಯಬಾರ್ದು. ನನ್ನ ಪತಿ ದೇವರಿಗೆ ನಾನು ಗರತಿ ಅಂತ ನಿರೂಪಿಸಬೇಕು. ಅಲ್ಲಿವರೆಗೂ ಅಲ್ಲಿವರೆಗೂ ನಾನು ಬದುಕಬೇಕು ದೇವರೇ, ನಾನು ಬದುಕಬೇಕು.
ನಸೀಬವು ಯಾರದು?
ದಯಾವಂತ, ಹೇಗಿದೆ ಈ ಶ್ರೀಮಂತರ ದರ್ಪದಾಟ? ಅಂದು ಅಣ್ಣ ತಮ್ಮರಿಬ್ಬರು ಸೇರಿಕೊಂಡು ಈ ಶ್ರೀಮಂತ ಸಹೋದರರನ್ನು ಅವಮಾನಗೈದ ತಪ್ಪಿಗಾಗಿ ಅನುಭವಿಸಿ ಮಕ್ಕಳು ನನ್ನ ದರ್ಪದಾಟವನ್ನ. ಅಶ್ವಿನಿ, ಮತ್ತೆ ಬರುವೆ ಮಹಾಪ್ರಚಂಡ ಕಾಮಕೇಶ್ವರನಾಗಿ ನೀನಿರುವ ನಿರ್ಜನವಾದ ಕಾಡಿಗೆ. ಅಂದು ದೇವರಾಜರನ್ನು ಕೊಲೆಗೈದು ಅದೇ ಅಪವಾದವನ್ನು ನಿನ್ನ ಗಂಡ ಮೈದುನರ ಮೇಲೆ ಹೊರಿಸಿ ಹಾಗೆಯೇ ಮಹಾಗರತಿಯಂತೆ ಮೆರೆಯುತ್ತಿರುವ ನಿನ್ನ ಪವಿತ್ರ ಶೀಲಕ್ಕೆ ಕಳಂಕವಿಟ್ಟು ಕಲುಷಿತಗೊಳಿಸಿದೆ. ನಿನ್ನ ಕೈ ಹಿಡಿದ ಪತಿರಾಯನ ಮನಸ್ಸು ಇನ್ನು ಭಗವಾನ್ ಅಶ್ವಿನಿಯರು ನಿಜವಾದ ಅಣ್ಣ ತಂಗಿಯರೆಂದು ತಿಳಿಯುವ ಮೊದಲೇ ಭಗವಾನನನ್ನು ಹರ ಎನಿಸಿ ನೋಟುಗಳ ನಿಟ್ಟನ್ನು ನಿರ್ಮಾಣ ಮಾಡಿ ನಡು ಕಲಿಯುಗದಲ್ಲಿ ನಾಣೇಶ್ವರನಾಗಿ ಮೆರೆಯದಿದ್ದರೆ ನನ್ನ ಹೆಸರು ಶೋಭರಾಜನ ಹೇ.